ರಂಗ್ ಅವರ ಕ್ಲೋಸ್ ಫ್ರೆಂಡ್ ಸಾಕಷ್ಟು ಬಾರಿ ಮನೆಗೆ ಬಂದು ಬಂದಾಗ ಮೀಟ್ ಮಾಡಿದ್ದೀನಿ ಇವತ್ತು ನಮ್ಮ ಜೊತೆಗಿಲ್ಲ ಅನ್ನೋದು ಕೇಳಿ ತುಂಬಾ ಶಾಕ್ ಆಯಿತು ಸೊ ದಿವಂಗತರಾದ ಬ್ಯಾಂಕ್ ಜನರಲ್ ಒಂದು ಅವರ ಆತ್ಮಹತ್ಯೆ ಶಾಂತಿ ಸಿಕ್ಕಿ ಅವ್ರ ಕುಟುಂಬಕ್ಕೆ ಆ ಭಗವಂತ ಧೈರ್ಯ ಕೊಡ್ಲಿ ಅಂತ ಕೇಳ್ತಾ ನಾನು ಅನ್ನಿಸ್ತಾ ಇದ್ದೀನಿ ಜಯ ಅನ್ಸ ಜನಾರ್ದನ್ ಅವರು ನನ್ನ ಮೊದಲನೇ ಸಿನಿಮಾದಿಂದ ನನ್ನ ತಂದೆ ಪಾತ್ರ ಮಾಡಿದ್ರು ಇವತ್ತು ತೀರ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಿ ಲಾಸ್ಟು ಅವ್ರ ಜೊತೆ ಟ್ವೆಂಟಿ ಟ್ವೆಂಟಿ ಪಿಕ್ಚರ್ ಮಾಡಿದ್ದು ಆವಾಗಲೇ ತುಂಬ ಡೆಲ್ಲಾಗಿದ್ದರು ಪಾಪ ಎರಡು ಸಲ ಅಪ್ಪ ಬಯಹ ಬೈಪಾಸ್ ಆಪ್ರೇಷನ್ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ಯು ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಇಡುವಂಥ ಪದ್ಧತಿ ಇದೆ ಸೊ ಅದನ್ನು ಇಡಬೇಕು ಅಂತವ್ರ ಮನೆಯವ್ರ ಹತ್ರ ಕೇಳಿದಾಗ ಪಾಪ ಅವರು ಇಲ್ಲ ಇಲ್ಲ ಆಗಲ್ಲ ನಮಗೆ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ ಹೋಗೋದಕ್ಕೆ ಅಂತ ಹೇಳಿದಾಗ ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಏನೋ ಅವರ ಪದ್ಧತಿ ಇರ್ಬೋದು ಸುಮ್ಮನೆ ಆದ ಆಮೇಲೆ ಸರ್ಕಾರದ ಜೊತೆ ಮಾತಾಡಿ ನೇರವಾಗಿ ಶಿವರಾಜ್ ಅಂಗಡಿಯವ್ರಿಗೇ ಮಾತಾಡಿದಾಗ ಅವರು ಅವರ ಪಿ ಎಸ್ ನಂಬರ್ ಕೊಟ್ಟರು ಪಿ ಎಸ್ ನಂಬರ್ ಅವ್ರ ಹತ್ರ ಮಾತಾಡಿದಾಗ ಅವರು ಆಯಿತು ನಾವು ಪರ್ಮಿಷನ್ ಕೊಡ್ತೀವಿ ನೀವು ಅಲ್ಲಿ ಅಂತಿಮ ದರ್ಶನಕ್ಕೆ ಇಡ್ಬೋದು ಅಂತ ಹೇಳಿದ್ರು ಬಟ್ ಆಮೇಲೆ ಬೇರೆ ಯಾರೋ ಅಲ್ಲಿಂದ ಮತ್ತೆ ಫೋನ್ ಮಾಡಿದ್ರು ಫೋನ್ ಮಾಡಿ ಈ ಥರ ಅದಕ್ಕೆ ಆಗುವಂಥ ಶುಲ್ಕವನ್ನು ಕಟ್ಟಬೇಕಾಗತ್ತೆ ವ್ಯವಸ್ಥೆಗಳಿಗೆ ಅಂತ ಹೇಳಿದ್ರು ಬಟ್ ನಾನು ಇಲ್ಲ ಸರ್ ಅವರು ಬಡ ಕಲಾವಿದರು ಅಷ್ಟೊಂದು ಶುಲ್ಕ ಕಟ್ಟೋ ಸ್ಥಿತಿಲಿಲ್ಲ ಅಂತ ಇಲ್ಲ ಸರ್ ನೀವು ಆಫೀಸರ್ ಹತ್ರ ಮತ್ತೆ ಮಾತಾಡಿ ಅಂದರು ಮತ್ತೆ ಡೈರೆಕ್ಟರ್ ಹತ್ರ ಮಾತಾಡಿ ಈ ಥರ ಇದೆ ಮೇಡಮ್ ಅವ್ರು ಬಾ ಭಾಳ ಆರ್ಥಿಕವಾಗಿ ತೊಂದರೆಯಲ್ಲಿದ್ದಾರೆ ಅವರ ಒಂದು ಸಾವಾಗಿರೋದೇ ಆರ್ಥಿಕವಾದ ಮುಗ್ಗಟ್ಟಿನಿಂದ ಆಗಿದೆ ಮತ್ತೆ ಅವ್ರು ದುಡ್ಡು ಕಟ್ಟಬೇಕಂದ್ರೆ ಆಗಲ್ಲ ಅಂತ ಮನವಿ ಮಾಡಿಕೊಂಡಾಗ ಅವರು ಬಹಳ ಇದರಿಂದ ಆಯಿತು ನಾನು ಫ್ರೀಯಾಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅವ್ರಿಗೊಂದು ಮಾತನ್ನು ಹೇಳಿದೆ ಅಲ್ಲ ಮೇಡಮ್ ದೊಡ್ಡ ದೊಡ್ಡ ನಟರು ಅವರ ದೈವಾದೀನ್ರಾದಾಗ ಅವರಿಗೆಲ್ಲ ಫ್ರೀ ಮಾಡಿಕೊಡ್ತೀರಾ ಒಬ್ಬ ಬಡ ಆದಾಗ ಯಾಕೆ ಮಾಡಲ್ಲ ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ ಆ ಥರ ಏನು ಅನ್ಕೋಬೇಡಿ ಸರ್ ನಾನು ನಿಜವಲ್ಲೂ ಮಾಡಿಕೊಡ್ತೀವಿ ಅಂತ ಅವರು ಎಲ್ಲ ವ್ಯವಸ್ಥೆಗಳನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ದಾರೆ ಈಗ ಅವರ ಮನೆಯವ್ರ ಹತ್ರ ಮಾತಾಡಿ ಅವ್ರ ಪರ್ಮಿಷನ್ ತಗೊಂಡು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ವಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡುವ ವ್ಯವಸ್ಥೆ ಆಗಿದೆ ದಯವಿಟ್ಟು ಇಲ್ಲಿ ಮನೆ ಹತ್ರ ಬರೋಕ್ಕೆ ತೊಂದರೆ ಆಗೋರು ಅಲ್ಲಿ ಬಂದು ಒಬ್ಬ ಹಿರಿಯ ನಟನಿಗೆ ಗೌರವ ಸಲ್ಲಿಸ್ಬೋದು ಅಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ ಸರ್ ಅನಾರೋಗ್ಯದಿಂದ ನಡೀತಾ ಇದ್ರು ಚೇತರಿಸ್ಕೊತಾರೆ ಅಂದ್ಕೊಂಡಿದ್ವಿ ನಾವು ಆದರೆ ಲಾಸ್ಟ್ ಮೂರು ದಿನದಿಂದ ಪ್ರತಿ ಕ್ಷಣ ಅವರ ಕೆಡ್ತಾ ಹೋಯಿತು ಹಾಗಾಗಿ ಇವತ್ತು ಬೆಳಿಗ್ಗೆ ಎರಡೂವರೆ ಅಷ್ಟೊತ್ತಿಗೆ ಅವರು ಕೊನೆ ಉಸಿರು ಹೇಳಿದ್ರು ಮಾಧ್ಯಮ ಮಿತ್ರರಲ್ಲಿ ಅಲ್ಲಿ ಹಾಂ ಅದಾಗಿ ಸ್ವಲ್ಪ ಅಲ್ಲಿನ ಫಾರ್ಮಲಿಟೀಸ್ ಮುಗಿಸಿ ಆದ ತಕ್ಷಣವೇ ನಾನು ರವೀಂದ್ರ ಅವರಿಗೆ ಕಾಲ್ ಮಾಡಿದೆ ಈ ಥರ ನಡೆದೋಗಿದೆ ಅಂತ ಇವರು ಎಲ್ರಿಗೂ ವಿಷಯ ತಿಳಿಸಿ ಮುಂದಿನ ಕಾರ್ಯಕ್ರಮಗಳು ಆಗೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ರು ಹಾಗಾಗಿ ಈಗ ಮನೆಗೆ ಬಂದಿದ್ದೀವಿ ಇಲ್ಲಿಂದ ಎಲ್ಲ ಕಾರ್ಯಕ್ರಮಗಳು ಏನಿದೆ ಅಂತ ಅವರು ವರದಿ ಕೊಟ್ಟಿದ್ದಾರೆ ಹಾಗಾಗಿ ಜನತೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಅವರ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದೇನು ಇಷ್ಟೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಎಲ್ಲರೂ ಬೇಡ್ಕೊಳ್ಳಿ ಅವರ ಪ್ರಯತ್ನ ಅವರ ಶ್ರಮ ಎಲ್ಲ ನಿಮಗೆ ಗೊತ್ತಿದೆ ಈ ಅಂತಿಮ ಸಮಯದಲ್ಲಿ ಅವರಿಗೆ ಪ್ರಾರ್ಥನೆ ಮಾಡಿ ಅವರ ಆತ್ಮ ಶಾಂತಿಯಾಗಿ ಶಾಂತಿ ಸಿಗಲಿ ಮುಂದಿನ ಜೀವನ ಸುಖಕ್ಕೆ ಅವರು ಇನ್ನೊಂದು ಜನ್ಮ ಅಂತ ತಾಳಿದ್ರೆ ಇದೇ ರೀತಿಯಲ್ಲಿ ಒಳ್ಳೆ ಹೆಸರು ಮಾಡಿ ಪ್ರೇಕ್ಷಕರಿಗೆ ಜನತೆಗೆ ಸೇವೆ ಮಾಡಲಿ ಅಂತ ಹೇಳಿ ಸರ್ ಇಲ್ಲ ನಾವು ನೋಡಿದ್ದೆಲ್ಲ ಹಳೇ ನೆನಪುಗಳು ಇವತ್ತು ಮರೆಯೋಕ್ಕಾಗಲ್ಲ ಫಸ್ಟ್ ತರಲೇ ಮಗಳ ಮಾಡಿದ್ದು ಅವರು ಫಸ್ಟ್ ನಾವು ಅವ್ರ ಪರಿಚಯ ಆಗಿದೆ ಕಾಶಿನಾಥ್ ಅವ್ರ ಮೂಲಕ ಕಾಶಿನಾಥ್ ಅವ್ರ ಸಿನಿಮಾದಲ್ಲಿ ಅವ್ರು ಮಾಡಿದ್ರು ಆಮೇಲೆ ತರಲೇ ಮಗ ಮಾಡಿದ್ರು ವಿಶ್ ಮಾಡಿದ್ರು ನಿಮಗೆಲ್ಲ ಗೊತ್ತೇ ಇದೆ ಬಹಳ ಅದ್ಭುತವಾದ ಕಲಾವಿದ ಸರಳ ಜೀವಿ ನಮಗೆಲ್ಲ ಆವಾಗ ನಾವೆಲ್ಲ ಹೊಸ ಆವಾಗ ಆವಾಗೆಲ್ಲ ನಮ್ಮ ಜೊತೆ ಇಟ್ಕೊಂಡು ಡೇಟ್ ಪ್ರಾಬ್ಲಮ್ ಆಗಿದೆ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ ಇದು ಪರಿಪೂರ್ಣ ವ್ಯಕ್ತಿ ಅಂತಲೇ ಹೇಳಬೇಕವ್ರಿ ತುಂಬ ಅಲ್ಲ ನಮ್ಮ ಇಂಡಸ್ಟ್ರಿಲಿ ಸುಮಾರು ಕಲಾವಿದ್ರನ್ನ ನಾವು ಪರಿಚಯಿತರು ಎಲ್ಲರನ್ನ ನೋಡಿದ್ದೀವಿ ಆದರೆ ಸರ್ ಜನಾರ್ದನ್ ಅಂತ ಒಬ್ಬ ಕಲಾವಿದರು ಮತ್ತೆ ನಮ್ಮ ಇಂಡಸ್ಟ್ರೀಲಿ ಹುಟ್ಟೋದಿಲ್ಲ ಯಾಕೆಂದರೆ ಇಡೀ ಇಂಡಸ್ಟ್ರೀಲಿ ತುಂಬ ಡಿಸಿಪ್ಲಿನ್ಡ್ ಅಂದರೆ ಹೈಲಿ ಡಿಸಿಪ್ಲೀನ್ಡ್ ಕಲಾವಿದ ಅಂದರೆ ನಮ್ಮ ಸರ್ ಅವರು ಇಲ್ಲಿದವರೆಗೂ ಅವರ ಕೆಲಸ ಆಯಿತು ಏನಾದರೂ ಜಾಲಿಯಾಗಿ ಮಾತಾಡೋರು ಏನು ಹೇಳ್ಕೊತಾ ಇರಲಿಲ್ಲ ಖುಷಿ ಸಂತೋಷ ಬೇರೆಯವ್ರ ಬಗ್ಗೆ ಮಾತಾಡೋದಾಗಲಿ ಇನ್ನೊಬ್ಬರ ಬಗ್ಗೆ ಇದು ಮಾಡೋದಾಗಲಿ ಯಾವುದು ಇಲ್ದಿರೋಂಥ ಒಬ್ಬ ಎಲ್ಲರೂ ಪ್ರೀತಿಸುವಂಥ ಒಬ್ಬ ನಮ್ಮ ಜನಾರ್ದನವರು ಅವರನ್ನ ಇವತ್ತು ಕಳ್ಕೊಂಡಿದ್ವಿ ನಾನು ನಾನು ನನ್ನ ಲೆಕ್ಕನೇ ಇಲ್ಲ ಸಿನಿಮಾ ಅವ್ರು ಐನೂರು ಸಿನಿಮಾ ಮಾಡಿದರೆ ಅದ್ರಲ್ಲಿ ನೂರು ಸಿನಿಮಾ ನಾನು ಮಾಡಿದ್ದೀನಿ ಜೊತೆಯಲ್ಲಿ ಇವತ್ತಿಗೂ ಆ ಹುಷದ್ದು ಅವ್ರದ್ದು ಜನಾರ್ದನ್ದ ಒಂದು ವಾಕಿಂಗ್ ಇದೆ ಹೇಳಿ ಅಂತೇಳಿ ಬೈಕೊಂಡು ಬರೋದು ಅದು ಇನ್ನೂ ಹಂಗೆ ಇದೆ ಅಂದರೆ ಸರ್ ಅದು ತರಲೇ ನನ್ನ ಮಗ ಎಂಥ ಸರ್ ಅದ್ಭುತವಾದ ಕಲಾವಿದರಲ್ಲಿ ಒಬ್ಬರು ಆಗ್ತಾರೆ ಸೊ ಮುಂದಕ್ಕೂ ಕೂಡ ನಮ್ಮ ಅಕಾಡೆಮಿಯಿಂದ ಕೂಡ ನಮ್ಮ ಜನಾರ್ದನ ರೆಕಗ್ನೈಸ್ ಮಾಡಿ ಅವ್ರಿಗೇಂತ ಒಂದು ಕಾರ್ಯಕ್ರಮ ಮಾಡೇ ಮಾಡ್ತೀನಿ ಸರ್ ಮಾಡಬೇಕು ಇಂಥವ್ರನ್ನ ಫಸ್ಟು ಮಾಡಬೇಕು ಎಲ್ಲ ಕಲಾವಿದರು ಸೇರಿ ಉಪೇಂದ್ರ ಸರ್ ಕೂಡ ಭಾಳ ಸಹಾಯ ಮಾಡಿದ್ದಾರೆ ಕೂಡ ಎಲ್ಲ ನಮ್ಮ ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಜನಾರ್ದನಿಗೆ ನಾನೇ ಜೂರಿಯಾಗಿದ್ದೆ ಇಲ್ಲ ಜನಾರ್ದನ್ ಅವ್ರು ಕೊಡಲೇಬೇಕು ಯಾಕೆಂದರೆ ಅವ್ರ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಅವ್ರು ಈಗಲ್ಲ ಒಂದು ಇಪ್ಪತ್ತೈದು ವರ್ಷದ ಮುಂಚೆನೇ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು ಉಪ ಆಗಿತ್ತು ಅದಾದಮೇಲೆ ಒಂದೆರಡು ಮತ್ತೆ ಒಂದು ಎರಡು ಸಲ ಆಗಿತ್ತು ಅವರ ಋಣ ಈ ಭೂಮಿಗೆ ಇಷ್ಟೇ ಅದರಿಂದ ದೇವರಲ್ಲಿ ಕೇಳ್ಕೊಂತ ಅವರ ಆತ್ಮಕ್ಕೆ ಆದೇಶ ಪರ್ಟಿಕ್ಯುಲರ್ ಆಗಿ ವಿಶ್ವ ಮತ್ತು ತರಲೇ ಸರ್ ಅದು ಯಾವತ್ತೂ ಬೆರೆಯಲ್ಲ ಅದು ಹೌದು ಹೌದು ನನ್ನ ಜರ್ನಿ ಯಾವತ್ತೂ ಬೆಳೆಗೆ ಅವರಿಲ್ಲ ಅಂದಾಗ ಶುರುವಾಗಿಯೇ ನಮಗೆ ಅವ್ರ ಮಾತು ಅಲ್ಲಿ ಅಂತ ಸರ್ ಹೌದು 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 ಅದೇನೆ ನಾನು ಟ್ವೀಟು ಅದೇ ಮಾಡಿದ್ದೆ ನನ್ನ ನನ್ನ ಜೀವನದ ಮೊದಲ ಹೆಜ್ಜೆಯಲ್ಲಿ ಅವರು ನನ್ನ ಜೊತೆಯಲ್ಲಿ ಬಂದಿದ್ದರು ತುಂಬ ಅಪರೂಪವಾದಂಥ ನಟ ಇವ್ರು ಹೇಳ್ದಂಗೆ ನಾನ್ ಕಾಂಟ್ರವರ್ಷಿ ಯಾವುದೇ ಪ್ರಾಬ್ಲಮ್ಮು ಇಲ್ಲ ಯಾರ ಬಗ್ಗೆ ಮಾತಾಡ್ತಿರಲಿಲ್ಲ ಯಾರ ಬಗ್ಗೆ ಮಾತಾಡ್ತಿಲ್ಲ ಅವರು ಆಯಿತು ಅವ್ರು ಇದಾಗಿ ಬಂದು ಡೈರೆಕ್ಟ್ರುಗಳಿಗೆ ಒಂಥರ ಅವ್ರು ಇದ್ಬಿಟ್ರೆ ಆ ಇಡೀ ಶೂಟಿಂಗ್ ಅಟ್ ಒಂದು ಅದ್ಭುತವಾಗಿರೋದು ಮತ್ತೆ ಹುಟ್ಟಿ ಅವರು ನನ್ನ ಪ್ರಕಾರ ಖಂಡಿತ ಅವರ ಮನೆಯವ್ರಿಗೆ ಎಲ್ಲರಿಗೂ ಒಂದು ಅವ್ರದ್ದೇ ಅವರ ಆತ್ಮಕ್ಕೆ ಶಾಂತಿ ಕೊಟ್ಟು ಅವ್ರ ಮನೆಯವ್ರಿಗೆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಒಳ್ಳೆಯದಾಗಲಿ निको हो कि ಕರ್ನಾಟಕದ ಬಹಳ ಶ್ರೇಷ್ಠ ಹಾಸ್ಯ ನಟ ಪೋಷಕ ನಟರಾದಂತಹ ಆತ್ಮೀಯ ವ್ಯಕ್ತಿ ಸರಳ ವ್ಯಕ್ತಿತ್ವದ ಬ್ಯಾಂಕ್ ಜನಾರ್ಧನ್ ಅಂತಲೇ ಅವರು ಪ್ರಸಿದ್ಧಿ ಪಡೆದಿದ್ದರು ಬಿಕಾಸ್ ಬ್ಯಾಂಕಲ್ಲಿ ಕೆಲಸದಲ್ಲಿ ಇದ್ದಿದ್ದರಿಂದ ನಮ್ಮ ಆತ್ಮೀಯ ಬ್ಯಾಂಕ್ ಜನಾರ್ಧನ್ ನಿನ್ನೆ ರಾತ್ರಿ ಎರಡೂವರೆ ಗಂಟೆಗೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು ರಾತ್ರಿ ಎರಡೂವರೆ ಗಂಟೆಗೆ ಅವರು ನಿಧನರಾಗಿದ್ದಾರೆ ಅನ್ನೋ ಸುತ್ತಿನ ತಿಳಿಸೋದಕ್ಕೆ ಬಹಳ ವಿಷಾದ ಇದ್ದೀನಿ ಆಸ್ಪತ್ರೆಯ ಎಲ್ಲ ಪ್ರಕ್ರಿಯೆ ಮುಗಿಸಿ ಇದೀಗ ಅವರ ಸ್ವಗೃಹಕ್ಕೆ ಬ್ಯಾಂಕ್ ಜನಾರ್ದನ್ ಅವರ ಪಾರ್ಥಿವ ಶರೀರವನ್ನು ತರಲಾಗಿದೆ ಅವರ ಪುತ್ರ ಗುರು ಇಲ್ಲಿದ್ದಾರೆ ಇಲ್ಲಿ ಈಗ ಮನೆಯಲ್ಲಿ ಕೆಲವೊಂದು ಪೂಜಾ ನಿಯಮಗಳು ಅವರ ಮನೆಯ ಪದ್ಧತಿ ಪ್ರಕಾರ ಅದನ್ನು ಮಾಡೋದಿದೆ ಸುಮಾರು ಒಂದು ಹನ್ನೆರಡೂವರೆ ತನಕ ಇಲ್ಲಿ ಆ ಪ್ರಕ್ರಿಯೆ ನಡೆಯುತ್ತೆ ಹನ್ನೆರಡೂವರೆ ನಂತರ ಚಿತ್ರೋದ್ಯಮದಲ್ಲಿ ಮತ್ತು ಅವರ ಅಭಿಮಾನಿಗಳು ಸುಮಾರು ಜನ ರವೀಂದ್ರ ಕಲಾಕ್ಷೇತ್ರಕ್ಕೆ ಸಾರ್ವಜನಿಕ ದರ್ಶನಕ್ಕಾಗಿ ನೀವೊಂದು ಏರ್ಪಾಡು ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರೋದರಿಂದ ಇಲ್ಲಿಂದ ಪಾರ್ಥಿವ ಶರೀರವನ್ನು ರವೀಂದ್ರ ಕಲಾಕ್ಷೇತ್ರಕ್ಕೆ ಸುಮಾರು ಎರಡು ಗಂಟೆಯ ಆಸುಪಾಸಿಗೆ ಅಲ್ಲಿಗೆ ತಂದು ಅಲ್ಲಿ ಸಾರ್ವಜನಿಕರ ಮತ್ತು ನಮ್ಮ ಚಿತ್ರೋದ್ಯಮದ ಎಲ್ಲ ಆತ್ಮೀಯರು ಹಾಗೂ ಅಭಿಮಾನಿಗಳ ದರ್ಶನಕ್ಕೆ ಅಲ್ಲಿ ಏರ್ಪಾಡು ಮಾಡಿ ಸುಮಾರು ಎರಡು ಗಂಟೆಯಿಂದ ಬಹುಶಃ ಮೂರು ಮೂರುವರೆ ಗಂಟೆ ತನಕ ಒಂದೂವರೆ ಗಂಟೆಗಳ ಕಾಲ ಅಲ್ಲಿ ಕಲಾಕ್ಷೇತ್ರದಲ್ಲಿ ದರ್ಶನ ಮಾಡಬಹುದು ಮೂರುವರೆ ನಂತರ ಅಂತ್ಯಕ್ರಿಯೆಯನ್ನು ಕಲಾಕ್ಷೇತ್ರದಿಂದ ಪೀಣ್ಯದಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ಪೀಣ್ಯ ಕ್ರೆಮಿಟೋರಿಯಮ್ ಇದೆ ಗೊರಗುಂಟೆ ಪಾಳ್ಯದ ಹತ್ತಿರ ಅಲ್ಲಿಗೆ ಸುಮಾರು ಒಂದು ನಾಲ್ಕು ನಾಲ್ಕೂವರೆಗೆ ಅಲ್ಲಿ ಪಾರ್ಥಿವ ಶರೀರ ತಲುಪಿದ ನಂತರ ಅಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಿರ್ಧಾರ ಫ್ಯಾಮ್ಲಿಯವ್ರು ಮಾಡಿದ್ದಾರೆ ಗುರು ಇಲ್ಲಿದ್ದಾರೆ ಅವರಿಗೆ ಒಬ್ಬರೇ ಪುತ್ರ ಬ್ಯಾಂಕ್ ಜನಾರ್ದನ್ ಅವರಿಗೆ ನಮ್ಮ ಗುರು ಹಾಗೂ ಮೂರು ಜನ ಹೆಣ್ಮಕ್ಕಳು ಕೆಲವೊಂದು ಅವರು ಮೂಲತಃ ಹೊಳಲ್ಕರೆಯವರಾಗಿರೋದರಿಂದ ಅಲ್ಲಿಂದ ಕೆಲವೊಂದು ಬಂಧು ಬಾಂಧವರು ಇಲ್ಲಿಗೆ ಆಗಮಿಸಬೇಕಾಗಿದೆ ಅವರು ಇಲ್ಲ ಬಂದ ನಂತರ ಈ ಪ್ರಕ್ರಿಯೆಗಳು ಇಲ್ಲಿ ಹನ್ನೆರಡು ಹನ್ನೆರಡುವರೆಗೆ ಇಲ್ಲಿಂದ ಹೊರಟು ಕಲಾಕ್ಷೇತ್ರ ತಲುಪಿ ಕಲಾಕ್ಷೇತ್ರದಲ್ಲಿ ಒಂದೊಂದೂರು ಗಂಟೆಗಳ ಕಾಲ ಅಲ್ಲಿಟ್ಟು ಅಲ್ಲಿಂದ ಪೀಣ್ಯ ಕ್ರೆಮಿಟೋರಿಯಮಿಗೆ ತೊಗೊಂಡು ಹೋಗಿ ಅಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ ಇದು ಮಾಧ್ಯಮದ ಮುಖಾಂತರ ಅವರ ಅಭಿಮಾನಿಗಳಿಗೆ ಮತ್ತೆ ಚಿತ್ರೋದ್ಯಮದಲ್ಲಿ ಅವರ ಆತ್ಮೀಯರು ಯಾರಿದ್ರು ಎಲ್ಲರೂ ಆತ್ಮೀಯರೇ ಅವರಿಗೆ ಅಜಾತಶತ್ರು ನಮ್ಮ ಬ್ಯಾಂಕ್ ಅವರೆಲ್ಲರ ಗಮನಕ್ಕೆ ಯಾಕೆಂದರೆ ಪಾಪ ಎಲ್ಲರೂ ನೋಡಬೇಕು ಅಂತ ದೂರವಾಣಿ ಗುರು ಅವರಿಗೆ ಮಾಡ್ತಾ ಇದ್ದಾರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡೋದಕ್ಕೂ ಗೊತ್ತಾಗ್ತಿಲ್ಲ ನಾನು ಬೆಳಗ್ಗೆ ಆಸ್ಪತ್ರೆಗೆ ಫೋನ್ ಮಾಡಿದ ತಕ್ಷಣ ಬೆಳಗ್ಗೆ ಐದುವರೆಗೆ ಗುರು ನನಗೆ ಫೋನ್ ಮಾಡಿದ್ರು ಮೊದಲು ನಿಮಗೆ ಫೋನ್ ಮಾಡ್ತಾ ಇದ್ದೀನಿ ದಯವಿಟ್ಟು ಚಿತ್ರೋದ್ಯಮಕ್ಕೆಲ್ಲ ತಿಳಿಸಿ ಅಂತ ಚಿತ್ರೋದ್ಯಮಕ್ಕೆ ತಿಳಿಸಿದ್ದೀನಿ ಈ ಒಂದು ಏರ್ಪಾಡು ತಮ್ಮ ಗಮನಕ್ಕೆ ಬಂದರೆ ಎಲ್ಲರೂ ದರ್ಶನ ಪಡೆಯೋದಕ್ಕೆ ಮನೆಗೆ ಬಂದರೆ ಹನ್ನೆರಡುವರೆ ತನಕ ಬರ್ಬೋದು ಕಲಾಕ್ಷೇತ್ರ ಆದರೆ ಎರಡರಿಂದ ಮೂರುವರೆ ತನಕ ಅಲ್ಲಿ ಹಾಗೂ ಅಲ್ಲಿ ದರ್ಶನ ಮಾಡೋಕ್ಕಾಗದೇ ಇದ್ದರೆ ಪೀಣ್ಯ ಕ್ರೆಮಿಟೋರಿಯ ಬರಬಹುದು ನಮಸ್ಕಾರ ಕ್ಷತ್ರಿಯ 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 ಇದು ಮರಾಠಿಗಳು ಮರಾಠ ಸಂಪ್ರದಾಯ ಅಂದರೆ ಕ್ಷತ್ರಿಯ ಸಂಪ್ರದಾಯದ ರೀತಿಯಲ್ಲಿ ಅವರು ಅಂತ್ಯಕ್ರಿಯೆ ನೆರವೇರಿಸ್ತಾರೆ ಸುಮಾರು ಒಂದು ಇಪ್ಪತ್ತು ದಿವಸಗಳಿಂದನೇ ಅವರಿಗೆ ಆರೋಗ್ಯ ಚೆನ್ನಾಗಿರಲಿಲ್ಲ ಅವ್ರನ್ನ ಅವರು ರೆಗ್ಯುಲರಾಗಿ ವಿಕ್ರಮ್ ಆಸ್ಪತ್ರೆಗೆ ಅವರು ಹೋಗ್ತಾ ಇದ್ದಿದ್ದು ಟ್ರೀಟ್ಮೆಂಟ್ಗೆ ವಿಕ್ರಮ್ ಈಗ ಮಣಿಪಾಲ್ ವಿಕ್ರಮ್ ಆಗಿದೆಯಲ್ಲ ಅಲ್ಲಿ ಪುತ್ರ ಅವ್ರನ್ನ ಸೇರಿಸಿದರು ದೂರವಾಣಿ ಮಾಡಿದಾಗ ಅವ್ರ ಪುತ್ರ ಹೇಳಿದ್ರು ಈ ಥರ ಅಪ್ಪಂಗೆ ಮೈ ಚೆನ್ನಾಗಿಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ ಅಂತ ನಾನು ಜನಾರ್ದನ್ನು ಮತ್ತು ನಮ್ಮ ಅಶೋಕ್ ಅವರು ಡಾಕ್ಟರ್ ಅಶೋಕ್ ಅವರು ನಾವು ರೆಗ್ಯುಲರಾಗಿ ಪ್ರತಿ ದಿವಸ ಮಾತಾಡ್ಕೊತಿದ್ವಿ ಸೊ ಯಾವಾಗ ಜನಾರ್ದನ್ ಫೋನ್ ತೆಗೆಯಲ್ಲ ನಮಗೆ ಗಾಬರಿ ಏನೋ ತೊಂದರೆ ಆಗಿದೆ ಅಂತ ಹಾಗೆಯೇ ಒಂದು ದಿವಸ ಅವರ ಪುತ್ರ ಫೋನ್ ತೊಗೊಂಡ್ರು ಈ ಥರ ಅಡ್ಮಿಟ್ ಮಾಡಿದ್ದೀವಿ ಅಪ್ಪನ ಅಂತ ಸುಮಾರು ಒಂದು ಹತ್ತು ದಿವಸಗಳ ಅಲ್ಲಿ ಟ್ರೀಟ್ಮೆಂಟ್ ನಂತರ ಅವರು ಚೇತರಿಸ್ಕೊಂಡಿದ್ರು ಚೇತರಿಸ್ಕೊಂಡು ಮನೆಗೆ ಬಂದಿದ್ದರು ಮನೆಗೆ ಬಂದು ಒಂದು ಮನೇಲಿ ಮೂರು ದಿವಸ ಚೆನ್ನಾಗೇ ಇದ್ದರು ಕಳೆದ ಶುಕ್ರವಾರ ಮಧ್ಯಾಹ್ನ ಇದು ಊಟವೂ ಮಾಡಿದ್ದಾರೆ ಏನೋ ಸ್ವಲ್ಪ ಉಸಿರಾಟ ತೊಂದರೆ ಆಗಿ ಮತ್ತೆ ಅವ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದು ಸೇಮ್ ವಿಕ್ರಮ್ ಮಣಿಪಾಲ್ ಹಾಸ್ಪಿಟ್ಲಿಗೆ ಶುಕ್ರವಾರದಿಂದ ಅವರು ಐ ಸಿ ಯುನಲ್ಲಿ ಇದ್ದರು ನಿನ್ನೆ ರಾತ್ರಿ ತೀವ್ರವಾದ ಒಂದು ಉಸಿರಾಟದ ತೊಂದರೆಯಿಂದಾಗಿ ಸಮಸ್ಯೆಗಳು ಜಾಸ್ತಿಯಾಗಿ ಅಂತಿಮವಾಗಿ ಕಿಡ್ನಿ ಫೇಲ್ ಆಗಿ ಅವರು ತೇರ್ಕೊಂಡಿದ್ದಾರೆ ಅಂತ ವರದಿ ಸೊ ಹಾಗಾಗಿ ತುಂಬ ದೊಡ್ಡ ಪ್ರತಿಭೆನ ಐನೂರು ಚಿತ್ರಗಳಲ್ಲಿ ಪಾತ್ರ ಮಾಡಿದಂತಹ ನಮ್ಮೆಲ್ಲರ ಆತ್ಮೀಯ ನಟರು ಆತ್ಮೀಯ ಸ್ನೇಹಿತರು ಆದ ಜನಾರ್ದನ್ ಅವ್ರನ್ನ ಕಳ್ಕೊಂಡಿದ್ದೀವಿ ನೋವಿನ ವಿಚಾರ ಗುರು ಅವ್ರು ಏನಾದ್ರು ಎಲ್ಲ ನೀವೇ ವಿಷಯ ಹೇಳಿದೀರ ಸರ್